ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರೋಣ, ಒಳ್ಳೇದಾಗಲಿ ಎಲ್ಲರಿಗೂ. ನಾ ಇವತ್ತು ನೂಲ್ವಿ ದ್ಯಾಮಮ್ಮನ ಜಾತ್ರೆಗೆ ಹೊಂಟೇವಿ ಎಲ್ಲ ನಮ್ಮ ದೋಸ್ತರು ಸೇರಿ, ಕಂಪ್ನಿಯವ್ರು. ನೋಡ್ರಿ, ಇವರೆಲ್ಲ ನಮ್ಮ ದೋಸ್ತರೇ ಇದ್ದವ್ರೆ ಎಲ್ಲರೂ. ನೋಡ್ರಿ, ಇವತ್ತು ಇವತ್ತು ಜಾತ್ರೆಗೆ ಹೊಂಟೇವಿ ಎಲ್ಲರೂ ನೂಲ್ವಿ ಜಾತ್ರೆಗೆ. ಭಾರಿ ಇವರು ಪ್ರತಿಷ್ಠಾಪನೆ ಮಾಡಂತಾರ ದ್ಯಾಮಮ್ಮಂದ ಫಸ್ಟ್ ಟೈಮ್. ಹಿಂಗಾಗಿ ಅಲ್ಲಿ ಹೊಂಟೇವು ನಾವು ಎಲ್ಲ. ಜನ ಜಂಗುಳಿ ಐತ್ರಿ ಅಲ್ಲಿ, ಭಾರಿ ರಶ್ ಐತಿ, ಭಾರಿ ಮಾಡಂತಾರ. ಆದ್ರೂ ಒಂಬತ್ತು ದಿವ್ಸ ರೀ ಅದ ನೂಲ್ವಿ ಒಳಗೆ ಯಾರು ಅಡುಗೆ ಮಾಡೋದಿಲ್ರಿ. ಆಮೇಲೆ ಯಾರು ಚಪ್ಪಲ್ ಹಾಕೊಳೋದಿಲ್ಲ ಅಲ್ಲಿ, ಒಟ್ಟ ಕಾಲಾಗ ಏನೂ ಹಾಕೊಳೋದಿಲ್ಲ, ಹಂಗ ಇರ್ತಾರಂತ್ರಿ ನೂಲ್ವಿ ಒಳಗೆ ಎಲ್ಲ. ಶಾಲೆಯಿಂದ ಹಿಡ್ಕೊಂಡು ಸಣ್ಣ ಹುಡುಗರಿಂತ ಹಿಡ್ಕೊಂಡು ದೊಡ್ಡೋರು ಅಜ್ಜಾರವರೆಗೂ, ಅಮ್ಮಾರ ಅಜ್ಜಾರವರೆಗೂ ಯಾರು ಚಪ್ಪಲ್ ಹಾಕೊಳೋದಿಲ್ರಿ. ಆಮೇಲೆ ಒಂದು ಮನ್ಯಾಗೂ ಅಡುಗೆ ಮಾಡೋದಿಲ್ರಿ ಅಲ್ಲಿ. ಯಾವ ಅಂಗಡಿನೂ ಚಾಲು ಇಲ್ಲ, ಹೋಟೆಲ್ ಗಿಟಲ್. ಎಲ್ಲರೂ ಬರ್ಬೇಕು, ಅಲ್ಲೇ ಊಟ ಮಾಡ್ಬೇಕು. ಎಲ್ಲರೂ ಅಲ್ಲೇ ಬಂದು ಇನ್ವಾಲ್ವ್ ಆಗಿ ಅದಕ್ಕೆ ಕೆಲಸ ಮಾಡ್ಬೇಕಲ್ಲ ಎಲ್ಲರೂ. ಎಲ್ಲ ಅಡ್ಗೆ ಇಡ್ಗೆ ಮಾಡೋದು ಎಲ್ಲ ನೀಡೋದು ಎಲ್ಲ ಊರಾನವ್ರು ಸೇರಿ ಮಾಡ ಅಂತಾರಲ್ಲಿ. ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ನೋಡ್ರಿ ಅವ್ರು ಅಣ್ಣಾರ. ನೋಡ್ರಿ, ಇದ ಇಲ್ಲಿ ಬಂದೇವಿ, ನೋಡೋಣ್ರಿ ಹೆಂಗೆ ಮಾಡ್ಯಾರ ಹೆಂಗಿಲ್ಲ ಎಲ್ಲ ತೋರಿಸ್ತೇನೆ ನಿಮಗೆ. ನೋಡ್ರಿ ನೀವು, ಗಾಡಿ ತೊಗೊಂಬಂದೇವು ನಾವು ಕಂಪ್ನಿಯಿಂದ. ನೋಡ್ರಿ, ಎಲ್ಲ ಹುಡುಗರು ಬಂದಾರ, ಎಲ್ಲ ಶಾಲೆ ಹುಡುಗರು ಎಲ್ಲರೂ ಅಲ್ಲೇ ಬರುದ್ರಿ ಅಲ್ಲೇ ಊಟಕ್ಕೆ. ಎಲ್ಲಿ ಶಾಲ್ಯಾಗೂ ಹಾಕುದಿಲ್ಲ ಊಟ, ಅಲ್ಲೇ ಎಲ್ಲ. ಈಗ ಇವ್ರು ನೋಡ್ರಿ, ನಮ್ಮ ಮ್ಯಾನೇಜರ್ ಎಲ್ಲ, ನಮ್ಮ ಮ್ಯಾನೇಜರ್ ಇವರಿಬ್ರು ಐಸರ್ ಶೋರೂಮಿಂದ ಮ್ಯಾನೇಜರ್ ಇವ್ರೆ. ನೋಡ್ರಿ, ಇಲ್ಲೇ ಹುಡುಗರೆಲ್ಲ ಇಲ್ಲೇ ಬರ್ತಾರೆ ಎಲ್ಲರೂ. ಒಟ್ಟು ಊರಾಗ ಒಂದು ಏನೂ ಒಲಿ ಹಚ್ಚುದಿಲ್ರಿ ಅವ್ರು. ಒಂಬತ್ತು ದಿವ್ಸ ಮಟಾನು ಇದು ಫುಲ್ ಜಾತ್ರೆ ನೋಡ್ರಿ. ಇಲ್ಲೇ ಪ್ರತಿಷ್ಠಾಪನೆ ಮಾಡ್ಯಾರ ದ್ಯಾಮಮ್ಮಂದ. ಹಿಂಗಾಗಿ ದೊಡ್ಡ ಜಾತ್ರೆ ಇದು ನೋಡ್ರಿ, ಎಂಥ ಮಟ್ಟಕ್ಕೆ ಮಾಡ್ಯಾರ ನೋಡ್ರಿ. ತಳಗೆಲ್ಲ ಹಸಿದ್ದ, ರಾತ್ರಿ ಎಲ್ಲ ಪ್ರವಚನ ಪ್ರೋಗ್ರಾಮ್ ಎಲ್ಲ ಭಾರಿ ಇರ್ತಾವ ಇಲ್ಲೇ. ನೀವು ಬರ್ರಿ ನೋಡ್ರಿ ಒಂದು ಟೈಮ್ ಹೆಂಗೆ ಮಾಡ್ಯಾರ ನೂಲಿ ಒಳಗೆ. ಏ ಅನಾಹುತ ಮಾಡ್ಯಾರ ಬಿಡ್ರಿ. ಆದ್ರೂ ನಾವು ನೋಡಿದ್ವಿ, ಇಲ್ಲೆಲ್ಲ ತೆಂಗಿನಕಾಯಿ ಎಲ್ಲ ಇಟ್ಟಾರ ದೇವ್ರಿಗಂತಂದು, ಕೊಡ ತೊಗೊಂಡ್ ಹೋಗುದು, ಹೂವು ತೆಂಗಿನಕಾಯಿ ಎಲ್ಲ ಇಟ್ಟಾರ. ಇಲ್ಲೇ ದೇವ್ರ ಐತೆ ನೋಡ್ರಿ, ಅಲ್ಲಿ ಹೋಗೋಣಿಗ ನೋಡ್ರಿ. ನೋಡ್ರಿ, ಇಲ್ಲಿ ಫಸ್ಟ್ ಈಗ ದೇವ್ರ ಕಡೆ ಹೊಂಟ್ವಿ. ಇಲ್ಲೆಲ್ಲ ರಾಶಿ ಮಾಡಿಟ್ಟಾರ ಜೋಳದ. ಇದೆಲ್ಲ ನೋಡ್ರಿ, ದಂಟ ರಾಶಿ ಮಾಡಿಟ್ಟಾರ ಇಲ್ಲೇ, ಕಂಬಳಿ ಹೊಚ್ಚಿ ಎಲ್ಲಮ್ಮನ ಇಟ್ಟಾರ ರಾಶಿ ಮಾಡಿ ಜೋಳದೊಳಗೆ. ನೋಡ್ರಿ ಎಲ್ಲ ಇದು ನಾನು ಫಸ್ಟ್ ಟೈಮ್ ನೋಡಿದ್ದು ಹಿಂಗೆ ಪ್ರತಿಷ್ಠಾಪನೆ ಈ ಮಟ್ಟಕ್ಕೆ ಮಾಡೋದು. ನಾವು ನಮ್ಮ ಮಾಡ್ತಿದ್ವಿ ನಮ್ಮ ಏರಿಯಾದೊಳಗೆಲ್ಲ, ನಾವು ಹನುಮಪ್ಪಂದೆಲ್ಲ ಪ್ರತಿಷ್ಠಾಪನೆ ಮಾಡುವಾಗ ಕುಂಭ ಹೊತ್ಕೊಂಡಷ್ಟೇ ಇದು ಮಾಡ್ತಿದ್ವಿ. ಆದ್ರೆ ಹಳ್ಳಿ ಒಳಗೆ ಮಸ್ತ್ ರೀ. ಆದರೂ ಹೆಂಗೆ ಮಾಡ್ತಾರೆ ನೋಡ್ರಿ ಎಲ್ಲ, ಹಳ್ಳಿ ಒಳಗೆ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ನೋಡಿದೆ. ದ್ಯಾಮಮ್ಮ ನೋಡ್ರಿ ಎಲ್ಲರೂ ಕೈ ಮುಕ್ಕೋರ್ರಿ. ಎಲ್ಲರೂ ದ್ಯಾಮಮ್ಮ ಒಳ್ಳೇದು ಮಾಡಲಿ ಎಲ್ಲರಿಗೂ, ನೂಲ್ವಿ ಮಂದಿಗೂ ಎಲ್ಲ ಒಳ್ಳೇದು ಮಾಡಲಿ, ಎಲ್ಲರಿಗೂ ನಮ್ಮ ಸಬ್ಸ್ಕ್ರೈಬರ್ಗೂ ಎಲ್ಲ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊತೀನಿ. ನೋಡ್ರಿ ಈ ಮಟ್ಟಕ್ಕೆಲ್ಲ ಮಾಡಂತಾರೆ, ಚಲೋ ಮಾಡ್ಯಾರ್ರಿ. ಆದರೂ ನಾವು ದೇವ್ರಿಗೆ ಕೈ ಮುಗಿದ ನೋಡ್ರಿ ಎಲ್ಲರಿಗೂ ಬ ಚಲೋ ಆಗಲಿ ಅಂತ ಬೇಡ್ಕೊನಂತೆ ನಾನು. ನೋಡ್ರಿ ದ್ಯಾಮಮ್ಮ ಎಲ್ಲರಿಗೂ ಚಲೋ ಮಾಡಲಿ. ಕೈ ಮುಗಿದ ಸಾಮಾಡಿ ಕಡೆ ಹೊಂಟ್ವಿ. ಇದೆಲ್ಲ ತಾಟ್ ತೊಳ್ಯಾಕ ಇಟ್ಟಾರ ನೋಡ್ರಪ್ಪ. ಇಲ್ಲೇ ತಾಟ್ ತೊಳ್ಯಾಕ ನೀರ ಎಲ್ಲ ಚಲೋ ವ್ಯವಸ್ಥೆ ಮಾಡಿಟ್ಟಾರ ನೋಡ್ರಿ. ಇವೆಲ್ಲ ನೀರು ಕುಡ್ಯಾಕಿವ, ಕುಡ್ಯಾಕಾತ ತೊಳ್ಯಾಕಾತ ಎಲ್ಲ ಅದ ನೀರ ಎಲ್ಲ ಟ್ಯಾಂಕರ್ ತರಿಸಿಟ್ಟಾರ. ಎಲ್ಲ ವ್ಯವಸ್ಥೆ ಚಲೋ ಐತ್ರಿ, ಏನು ಕಡಿಮೆ ಅಂತ ಏನಿಲ್ಲ. ಎಷ್ಟು ಮಂದಿ ಬರ್ತಾರ ಅಷ್ಟು ಮಂದಿಗೂ ಪ್ರಸಾದ ಐತಿ ಇಲ್ಲೇ. ಒಂಬತ್ತು ದಿವ್ಸ ಮಟ್ಟ ಏನ್ ನೋಡ್ರಿ ನೂಲ್ವ್ಯಾಗ ಒಟ್ಟ ಒಲಿ ಹಚ್ಚೋದಿಲ್ಲ ಅವ್ರ. ಹಿಂಗಾಗಿ ಎಲ್ಲ ಈ ಮಟ್ಟಕ್ಕ ಇವ್ರ ಜಾತ್ರೆ ಮಾಡಂತಾರ ನೋಡ್ರಿ. ಪೆಂಡಲ್ ಗಿಂಡಲ್ ಹೊಡೆದ್ ನೋಡ್ರಿ. ಇಲ್ಲೇ ತಾಟ್ ತೊಗೊಂಡ್ ನೋಡೋಣ, ಎಲ್ಲ ತಾಟ್ ತೊಗೊಂಡ್ವಿ ಎಲ್ಲಾರು. ತಾಟ್ ತೊಗೊಂಡ್ ಈಗ ಸ್ವಲ್ಪ ತಾಟ್ ತೊಳ್ಕೊಂಡು ಇನ್ನೊಂದು ಟೈಮ್ ಊಟಕ್ಕೆ ಹೋಗ್ಬೇಕ್ ನೋಡ್ರಿ ಈಗ ಪ್ರಸಾದ ತೊಗೊಳಕ. ಆದ್ರೂ ಮಸ್ತ್ ಮಾಡಿದ್ರಿ. ಆದ್ರೂ ಏ ಇಂಥ ಜಾತ್ರೆ ನಾನು ನೋಡಿಲ್ ಬಿಡ್ರಿ ಎಲ್ಲೂ. ಜನ ಜಂಗ್ಳು ರೀ. ನಾವ ಹೋದಾಗ ಇನ್ನೂ ಎಷ್ಟು ಜನ ಐತಂದ್ರ ಇನ್ನೂ ಬರ್ತೈತಂತ್ರಿ, ಹಂಗ ಬರ್ತಾನೆ ಇರ್ತೈತಂತ ಅದು ಜನ. ಆ ಪರಿ ಜನ ಇಲ್ಲ, ಆ ಪರಿ ಮಾಡ್ಯಾರ ಬಿಡ್ರಿ. ಹ್ಯಾಂಡಲ್ ಹಂಗ ಮಾಡಂತಾರ, ಎಲ್ಲಾ ಕಡೆ ಮೈಕ್ ಹಿಡ್ಕೊಂಡ್ ಅಡ್ಡಾಡಂತಾರ. ಹ್ಮ್ ಆದ್ರೂ ಊಟ ವೇಸ್ಟ್ ಮಾಡ್ಬ್ಯಾಡ್ರಿ, ಅದನ್ನೆಲ್ಲ ಸ್ವಲ್ಪ ಚಲೋ ಹೇಳಂತಾರ ಎಲ್ಲಾರು. ಅವರೆಲ್ಲ ಇದು ಮಾಡ್ಕೊಂಡು ಮಾನಿಟರ್ ಮಾಡಂತಾರಲ್ಲ, ಚಲೋ ಮಾಡಂತಾರ್ರಿ. ಆದ್ರೂ ನೋಡ್ರಿ ಈಗ ನಾವು ಊಟಕ್ಕೆ ಪಾಳೆ ಹಚ್ಚೇವಿ, ಹೊಂಟೇವ್ ನೋಡ್ರಿ ನಾವು ಈಗ ಊಟಕ್ಕೆ. ಇಲ್ಲೇ ಪಾಳೆ ಹಚ್ಚೇವಿ. ಪಲಾವ್ ಮಾಡಿದ್ರ ನಾವು ಹೋದಾಗ. ಇಸ್ಕಾನಿಂದ ಐತಿ ಇದು. ಇಸ್ಕಾನ್ದವ್ರು ಇದ್ರೊಳಗೆ ಇನ್ವಾಲ್ವ್ ಆಗ್ಯಾರ್ರಿ ಇನ್ನು ಉಳಿಯೋದ ಜಾತ್ರೆಗೆ. ಅವರು ಸಪೋರ್ಟ್ ಮಾಡ್ಯಾರ, ಅವರು ಎಲ್ಲ ಅಡ್ಗೆ ಕೊಡ ಅಂತಾರೆ. ನಾವು ಎಲ್ಲ ನೋಡ್ರಿ ಇಲ್ಲಿ ಎಷ್ಟು ಜನ ಐತಿ ಹಿಂಗೆ, ಎಷ್ಟು ಜನ ಐತಿ ನೋಡ್ರಿ ಹಂಗ ಇಲ್ಲಿ. ಹ್ಞೂ ಯಾರಿಗೂ ಇಲ್ಲ ಅನ್ನೋದಿಲ್ರಿ, ಯಾರು ಬರ್ಬೋದು ಇಲ್ಲಿ, ಊಟ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಪಾಪ ಅಲ್ಲಿ ಇಲ್ಲೇ ಕೆಲಸ ಮಾಡ್ತಿರ್ತೀರಿ ನೀವು, ಬೇರೆ ಬೇರೆ ಊರ್ಲಿಂದ ಬಂದು ನೋಡ್ರಿ. ಇದು ಒಂಬತ್ತು ದಿವ್ಸದ್ದು ಐತಿ ಇಲ್ಲೇ, ಇಲ್ಲಿ ಬಂದು ಆರಾಮ್ ಊಟ ಮಾಡ್ಬೋದು ನೀವು. ನೋಡ್ಬೋದು ದೇವ್ರಿಗೆ ಕೈ ಮುಕ್ಕೊಂದು ಐಟ ಮಾಡಿ ಆರಾಮ ಪ್ರಸಾದ ಗಿಸಾದ ತೊಗೊಂಡು ಹೋಗ್ರಿ ಆರಾಮ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಡಬರಿ ಅದಾವ ಅವ, ಎಲ್ಲ ದೇಣಿಗೆ ಕೊಟ್ಟಿದ್ ನೋಡ್ರಿ ಇವ. ಬೆಲ್ಲ ಅಕ್ಕಿ ಗಿಕ್ಕಿ ಎಲ್ಲ ದೇಣಿಗೆ ಕೊಟ್ಟಾರ. ಚಲೋ ಐತ್ರಿ, ಎಲ್ಲಾರು ಚಲೋ ಕೊಟ್ಟಾರ, ಚಲೋ ಮಾಡ ಅಂತಾರ ಎಲ್ಲಾರು. ಅಲ್ಲಿ ಉಲ್ಯ ಮಂದಿ ನೋಡ್ರಿ ಅಕ್ಕಿ ಗಿಕ್ಕಿ ಎಲ್ಲ ದೇಣಿಗೆ ಕೊಟ್ಟಿದ್ದ ಚಲೋ ಮಾಡಾರ್ರಿ. ಆದ್ರು ದೊಡ್ಡ ದೊಡ್ಡ ಡಬರಿ ನೋಡ್ರಿ, ನಾಲ್ಕು ನಾಲ್ಕು ಸಾವಿರ ತಿನ್ನೋ ಮಂದಿದ ಅದು ಡಬರಿ ಅದ, ಅಂತ ಡಬ್ರ್ಯಾಗ ಮಾಡ ಅಂತಾರ. ನಮ್ದು ಊಟ ಆತ, ತಾಟ್ ಇಡಾಕ್ ಹೊಂಟೆ ನೋಡ್ರಿಪ್ಪ.
ತಾಟಿಟ್ಟ ಹೊಂಟ ನೋಡ್ರಿ. ಈಗ ಮತ್ತೆ ರಿಟರ್ನ್ ಕಂಪ್ನಿಗೆ ಹೋಗ್ಬೇಕು ನೋಡ್ರಿ. ನಮ್ಮ ಮ್ಯಾನೇಜರ್ ನೋಡ್ರಿ, ನಾಚ ಅಂತಾರ ನೋಡ್ರಿ ಅವ್ರಿ. ಹಾಂ, ಊಟ ಮಾಡಿ ಹೊಂಟೇವಿ ನೋಡಿ ಫ್ರೆಂಡ್ಸ್. ಹೀಗಿತ್ತ ನೂಲ್ವಿ ಜಾತ್ರೆ. ನಿಮ್ಗೆ ಹೆಂಗೆ ಅನ್ಸೈತಿ ನಿಮಗೂ ಹೇಳ್ರಿ. ಚಲೋ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನಮಗೂ ಸ್ವಲ್ಪ ಬೆಳೆಸಿ ನೋಡಿ. ಇವತ್ತಿಂದ ನೂಲ್ವಿ ಜಾತ್ರೆ ಹೇಗಿತ್ತು ಹೇಳಿ ಪ್ಲೀಸ್. ನಮ್ಮದು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದು ನೋಡ್ರಿ, ಇದು ಗಬ್ಬೂರ ಗಬ್ಬೂರ್ ರೋಡ್ ಇದೆ. ಪುನಾ ಬೆಂಗಳೂರು ಹೈವೇ ಅಂತಾರಲ್ಲ, ಇದ ಹೈವೇ ಅದ ನಮ್ದು ಹುಬ್ಳಿ ಒಳಗೆ. ನೂಲ್ವಿಗೆ ಹಿಂಗಾಶೆ ಹೋಗ್ಬೇಕು ನಾವು, ಪುನಾ ಬೆಂಗಳೂರು ರೋಡ್ ಒಳಗೆ ಮುಂದೈತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಮಗೂ ಬೆಳೆಸಿ. Okay friends, bye. Okay friends, ಮತ್ತೆ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ. ಬಾಯ್ ಬಾಯ್.